ನಮಸ್ಕಾರ ನನ್ನವರೇ, ಕನಕ ಪ್ರಾಪರ್ಟಿ ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತು ನಾನು ನಿಮಗೆ ಕಾಂತಾರ ಖ್ಯಾತಿಯ ಕೆರಾಡಿ ಎಂಬ ಜಾಗದಲ್ಲಿ 1.5 ಎಕರೆಯ ಜಾಗವನ್ನು ತೋರಿಸಲಿಕ್ಕೆ ಹೊರಟಿದ್ದೇನೆ. ಕೃಷಿ ಭೂಮಿ. ಈ ಜಾಗ ಕುಂದಾಪುರ ಬಸ್ ಸ್ಟ್ಯಾಂಡಿಂದ ಕೇವಲ 23 ಕಿಲೋಮೀಟರ್, ಮಾರಣಕಟ್ಟೆ ಜಂಕ್ಷನ್ನಿಂದ ಕೇವಲ 7 ಕಿಲೋಮೀಟರ್ ಹಾಗೂ ಕೊಲ್ಲೂರು ಮೂಕಾಂಬಿಕಾ ದೇವಸ್ಥಾನದಿಂದ ಕೇವಲ 23 ಕಿಲೋಮೀಟರ್ ದೂರದಲ್ಲಿ ಬರ್ತದೆ. ಸಾಮಾನ್ಯ ಪರಿಸ್ಥಿತಿಯಲ್ಲಿ ನಮ್ಮ ಮನಸ್ಸಿಗೆ ಯೋಚನೆ ಏನು ಬರೋದಂತೇಳಿ, ಕೃಷಿ ಭೂಮಿ ಹೇಳಿದ ತಕ್ಷಣ ತುಂಬ ಒಳಗೆಲ್ಲೋ ಇರಬೇಕು, ಹಳ್ಳಿ ಒಳಗಂತೇಳಿ. ಬಟ್ ನೀವು ಕರೆಕ್ಟ್ ನೋಡ್ಲಿಕ್ಕೆ ಹೋದರೆ ಈ ಜಾಗ ಕಂಪ್ಲೀಟ್ ರೋಡ್ ಟಚ್ ಆಗಿರ್ತದೆ. ರಸ್ತೆಯನ್ನು ದಾಟ್ಕೊಂಡು ಸೀದಾ ನಾವು ಈ ಜಾಗಕ್ಕೆ ಡೈರೆಕ್ಟ್ ಬರ್ಬೋದು. ಕಂಪ್ಲೀಟ್ ರೋಡ್ ಸೈಡ್ ಇರೋದ್ರಿಂದ ನೀವು ಎಲ್ಲಿ ಸಹ ಬೇಕಾದ್ರೆ ಎಂಟ್ರೆನ್ಸ್ ಅಂತ ತೆಗಿಬೋದು. ಕರೆಕ್ಟ್ ನೋಡ್ಲಿಕ್ಕೆ ಹೋದ್ರೆ ಒಳಗೆ ಬಂದಾಗ ನಿಮಗೆ ಕಾಡು ಒಳಗೆ ಪ್ರವೇಶ ಮಾಡಿದ ಅನುಭವ ಸಿಗ್ತದೆ. ಇದು ಕಾಡಿನ ಹಾಡಿಗಳು, ಬೇಕಾದ್ರೆ ಹಿಡ್ಕೊಳ್ಬೋದು ನೀವು ಹಾಗಂತೇಳಿ, ಇಲ್ಲದಿದ್ರೆ ನೀವು ಕಟ್ ಮಾಡಿ ಸೌದೆಗಂತೇಳಿ ಸಹ ಉಪಯೋಗಿಸ್ಕೊಳ್ಬೋದು. ರಸ್ತೆಯನ್ನು ದಾಟ್ಕೊಂಡು ಜಾಗದ ಒಳಗಿನಲ್ಲಿ ಇದ್ದೇವೆ ಹಾಗಂತೇಳಿ. ಆಲ್ಮೋಸ್ಟ್ ರೆಕ್ಟ್ಯಾಂಗ್ಯುಲರ್ ಶೇಪಿನ ಜಾಗ. ನೀವು ಕರೆಕ್ಟ್ ನೋಡ್ಲಿಕ್ಕೆ ಹೋದ್ರೆ ಪ್ರಕೃತಿ ಒಳಗೆ ನಿಮ್ಗಿದ್ದಾಗ ಅನ್ಸುತ್ತೆ, ಕಾಡೊಳಗೊಂದು ಬಂದ ಫೀಲಿಂಗ್ ಅಂತ ಇರ್ತದೆ. ಹಕ್ಕಿಗಳ ಕಲರವ ಬಿಟ್ಟು ಬೇರೆ ಯಾವುದೇ ಸದ್ದುಗಳು ನಿಮ್ಗೆ ಕೇಳಲಿಕ್ಕೆ ಅಂತ ಸಿಗುದಿಲ್ಲ. ಆದ್ರೂ ಇದು ರೋಡ್ ಸೈಡಿಗೆ ಉಂಟಂತೇಳಿ ನಿಮಗೆ ಡೌಟ್ ಸಹ ಬರುದಿಲ್ಲ ಹಾಗಂತೇಳಿ, ಸರಿಯಾ? ಇಲ್ಲಿ ನಿಮ್ಗೆ ಸುಮಾರು ಮರದ ಹಾಡಿಗಳುಂಟು, ಕೆಲವು ದೊಡ್ಡ ಮರಗಳು ಸಹ ಉಂಟು. ಬೇಕಾದ್ರೆ ನೀವು ಹಿಡ್ಕೊಳ್ಬೋದು ಫ್ರಂಟಿಗೆ ಅಂತ ಹೇಳಿ, ಇಲ್ಲದ್ರೆ ನೀವು ಮರ ಸೌದೆ ಅಂತ ಹೇಳಿ ಉಪಯೋಗಿಸ್ಕೊಳ್ಬೋದು. ಅಲ್ಲಿ ರಸ್ತೆ, ನಾವು ಜಾಗದ ಇನ್ನೂ ಒಳಗೆ ಒಳಗೆ ಅಂತ ಹೋಗ್ತಾ ಇದ್ದೇವೆ. ನಿಮ್ಗೆ ಇಲ್ಲಿ ಕಂಪ್ಲೀಟ್ ನೋಡ್ಲಿಕ್ಕೆ ಹೋದ್ರೆ ಪ್ರಶಾಂತಮಯದ ವಾತಾವರಣ. ಈಗ ನಾನು ನಿಮ್ಮ ಮನಸ್ಸಲ್ಲಿ ಒಂದು ಬರ್ಬೋದು, ಈ ಜಾಗ ಯಾರಿಗಂತ ಯೂಸ್ ಆಗ್ಬೋದು. ನನಗೆ ತುಂಬಾ ಕ್ಲೈಂಟ್ಸ್ಗಳು ಕಾಲ್ ಅಂತ ಮಾಡ್ತಾರೆ, ಸರ್ ನಮಗೊಂದು ಫಾರ್ಮ್ ಹೌಸ್ ಇದೊಂದು ಜಾಗ ಮಾಡಿಕೊಡಿ ಅಂತೇಳಿ. ಯೂಶಲಿ ಫಾರ್ಮ್ ಹೌಸ್ ಅಂತ ಜಾಗ ಮಾಡಿಕೊಡ್ಬೇಕಂತ ಹೇಳಿದ್ರೆ ನಮಗೆ ಹಳ್ಳಿ ಒಳಗೆ ತುಂಬಾ ಒಳಗೆ ಮಡ್ ರೋಡ್ ಇರುವಂಥ ಸಂಪರ್ಕ ರಸ್ತೆಗೆ ಕನೆಕ್ಟ್ ಮಾಡಿ ಕೊಡಬೇಕಾಗ್ತದೆ. ಬಟ್ ಇದು ಡೈರೆಕ್ಟ್ ರೋಡಿಗೆ ಟಚ್ ಇರುವಂಥದ್ದು ಪ್ರಾಪರ್ಟಿ. ಇದರ ಅತ್ಯಂತ ಹತ್ತಿರ ಇರುವಂಥ ಒಂದು ಪೇಟೆ ಅಂತ ಹೇಳಿದ್ರೆ ಕೆರಾಟಿ. ಸೊ ನೀವು ಇನ್ ಕೇಸ್ ಒಂದು ತೋಟದ ಮನೆ ಅಂತ ಮಾಡ್ಕೊಂಡ್ರೆ ನಿಮಗೊಂದು ದೈನಂದಿನ ಸಾಮಗ್ರಿಗಳನ್ನು ಬೇಕಂತ ಹೇಳಿದ್ರೆ ಕೆರಾಡಿ ಇದಕ್ಕೆ ಅತ್ಯಂತ ಹತ್ತಿರ ಇರುವಂಥದ್ದು ಒಂದು ಸ್ಥಳ. ಇನ್ನು ನಿಮ್ಮ ಹತ್ರ ವೆಹಿಕಲ್ ಆಕ್ಸೆಸ್ ಅಂತಿದ್ರೆ ಮಾರಣಕಟ್ಟೆ ಜಂಕ್ಷನ್ ಹೋದ್ರೆ ನಿಮಗೆ ಬೇಕಾಗುವಂಥ ಎಲ್ಲ ಐಟಮ್ಸ್ಗಳಲ್ಲಿ ಸಿಗ್ತದೆ. ರೋಡ್ ದಾಟ್ಕೊಂಡು ಪ್ರಾಪರ್ಟಿ ಪ್ರವೇಶ ಮಾಡಿಕೊಂಡು ಹಾಡಿ ಪ್ರವೇಶ ದಾಟ್ಕೊಂಡು ಈಗ ನಾವು ಈ ಸಣ್ಣ ಒಂದು ನೀರಿನ ಒಂದು ಸ್ರೋತ ಹತ್ರ ಬಂದಿದ್ದೇವೆ. ಇದನ್ನು ದಾಟ್ಕೊಂಡು ನಿಮ್ಗೊಂದು ಖಾಲಿ ಪ್ರದೇಶ ಸಿಗ್ತದೆ. ಇದಾದ್ಮೇಲೆ ನಿಮ್ಗೆ ಸಿಗುವಂಥ ಒಂದು ಏನು ಜಾಗ ತೋರಿಸ್ಲಿಕ್ಕೆ ಹೊರಟೇನಲ್ಲ, ಅದೇ ಜಾಗಕ್ಕೆ ನಿಜವಾಗ್ಲೂ ವ್ಯಾಲ್ಯೂ ಕ್ರಿಯೇಷನ್ ಅನ್ನು ಕ್ರಿಯೇಟ್ ಮಾಡಿ ಕೊಡ್ತದೆ. ಈಗ ನಾವು ಜಾಗದ ಆಲ್ಮೋಸ್ಟ್ 60% ದಾಟ್ಕೊಂಡು ಈಗ ಉಳಿದಿರೋ 40% ಪಾರ್ಟಿಗೆ ಬಂದಿದ್ದೇವೆ. ಈ ಕರೆಕ್ಟ್ ನೋಡಿದ್ರೆ ಕಂಪ್ಲೀಟ್ ರೆಕ್ಟ್ಯಾಂಗಲ್ ಜಾಗ. ತೆಂಗಿನ ಮರಗಳ ಸಹ ಉಂಟು, ಮಾವಿನ ಮರ ಸಹ ಉಂಟು, ಹಲಸಿನ ಮರ ಸಹ ಉಂಟು, ಉತ್ಪತ್ತಿ ಉಂಟು. ಮೇಂಟೈನ್ ಮಾಡಿದ್ರೆ ಇನ್ನೂ ಒಳ್ಳೆ ಉತ್ಪತ್ತಿಯನ್ನು ಸಿಗ್ತದೆ. ಫಾರ್ಮ್ ಹೌಸ್ ಮಾಡ್ಬೇಕಂತ ಇದ್ರೆ ಇಲ್ಲಿ ತನಕ ನೀವು ಎಣಿಸ್ಬೋದು, ಸೂಪರ್ ಉಂಟಲ್ಲ ಸರ್, ಜಾಗ ಸಹ ಒಳ್ಳೆ ಉಂಟು, ಲೆವೆಲ್ ಉಂಟು, ಕಾಡುಂಟು, ರೋಡಿಗೆ ತಾಗಿದೆ, ಕೊಲ್ಲೂರು ದೇವಸ್ಥಾನ ಹತ್ರ ಉಂಟು, ಕುಂದಾಪುರದ ಸಹ ಹತ್ರ ಉಂಟು, ಮಾರಣಕಟ್ಟೆ ಹತ್ರ ಉಂಟು. ಸೊ ನಿಮಗೆ ಇದು ಪ್ರಾಪರ್ಟಿ ಅಂತ ತಕೊಂಡ್ರೆ ಇದ್ರ ಜೊತೆ ಒಂದು ಐಸಿಂಗ್ ಒಂದು ಕೇಕ್ ಸಹ ಉಂಟು. ಅದು ನಾನು ನಿಮಗೆ ಲಾಸ್ಟ್ ಪಾರ್ಟ್ ಆಫ್ ವಿಡಿಯೋದಲ್ಲಿ ತೋರಿಸ್ತೇನೆ. ನಿಮಗೆ ಇಲ್ಲಿ ಕರೆಕ್ಟಾಗಿ ನೋಡ್ಲಿಕ್ಕೆ ಹೋದ್ರೆ ಒಂದು ಹೊಳೆದೊಂದು ಸೌಂಡ್ ಕೇಳ್ತೀರಾ, ನೀರಿದೊಂದು ಸೌಂಡ್ ಕೇಳ್ತಾ ಇದ್ದೀರಾ, ಅದು ಈ ಜಾಗ ಜೊತೆ ಉಚಿತವಾಗಿ ನಿಮಗೆ ಬರ್ತದೆ. ಏಕೆಂದ್ರೆ ಈ ಜಾಗಕ್ಕೆ ನಿಮಗೊಂದು ನೀರಿನ ಸ್ರೋತ ಅಂಟುಕೊಂಡು ಬಂದಿದೆ.
ರೋಡನ್ನು ದಾಟ್ಕೊಂಡು ಪ್ರಾಪರ್ಟಿ ಒಳಗೆ ಎಂಟರ್ ಮಾಡ್ಕೊಂಡು ನೀವು ಒಂದು ಕಾಡ್ ಟೈಪ್ ಪ್ರದೇಶ ಅಂತ ನೋಡ್ಕೊಂಡು ಅದಾದ್ಮೇಲೆ ಒಂದು ಲೆವೆಲ್ ಜಾಗ ಬಂದು ಈಗ ನಾವು ಪ್ರಾಪರ್ಟಿಯ ಅಪೋಸಿಟ್ ಸೈಡ್ ಅಲ್ಲಿ ಇದ್ದೇವೆ ಎಂಡಿದು, ಗೊತ್ತಾಯ್ತಾ? ಇಲ್ಲಿ ನಿಮಗೊಂದು ನೀರಿನ ಸ್ರೋತ ಈ ಪ್ರಾಪರ್ಟಿ ಜೊತೆ ಉಚಿತ ಖಚಿತ. ನಾನೀಗ ಪ್ರಾಪರ್ಟಿ ವಿಡಿಯೋ ಕೊನೆ ಭಾಗದಲ್ಲಿದ್ದೇನೆ. ಈಗ ನಾನು ಈ ಪ್ರಾಪರ್ಟಿ ನಿಮಗೆ ಕಂಪ್ಲೀಟ್ ಡಿಸ್ಕ್ರಿಪ್ಷನ್ ಹಾಗೂ ಡೀಟೇಲ್ಸ್ ಹೇಳಿ ಹೊರಟೇನೆ. ಫಸ್ಟ್ ಆಫ್ ಆಲ್ ಈ ಪ್ರಾಪರ್ಟಿ ಫಸ್ಟ್ ಆಫ್ ಆಲ್ ಮಾರಾಟವಾಗಿದೆ. ಇದು ಮತ್ತೊಮ್ಮೆ ರೀಸೇಲಿಗೆ ಅಂತ ಬಂದಿದೆ. ಕೆಲವು ತಿಂಗಳ ಮುಂಚೆ ನಾನು ಈ ವಿಡಿಯೋ ಮಾಡಿದಾಗ ಆಲ್ಮೋಸ್ಟ್ 7 ದಿವಸಗಳಲ್ಲೇ ನನ್ನೊಬ್ಬರು ಪರಿಚಯದವರು ಇದಕ್ಕೆ ದೊಡ್ಡ ಅಮೌಂಟ್ ಇದೊಂದು ಅಗ್ರಿಮೆಂಟ್ ಅಮೌಂಟ್ ಮಾಡಿಸ್ಕೊಂಡು ಇಟ್ಟಿದ್ರು. ಈಗ ನನ್ನ ಮೂಲಕ ಅವರು ಇನ್ನೊಂದು ಪ್ರಾಪರ್ಟಿ ಇನ್ವೆಸ್ಟ್ ಮಾಡ್ಲಿಕ್ಕೆ ಹೋಗ್ತಾರೆ. ಸೊ ಈ ಪ್ರಾಪರ್ಟಿ ಅವರು ಪುನಃ ಸೇಲಿಗೆ ಅಂತ ಹಾಕ್ತಿದ್ದಾರೆ. ಈಗ ಈ ಪ್ರಾಪರ್ಟಿ asking price 28 lakhs non negotiable. ಈಗ ನೀವು ಜಾಗದ ಬಗ್ಗೆ ಹೇಳಲಿಕ್ಕೆ ಅಂತ ಹೋದ್ರೆ 1.5 ಎಕರೆ ಪಟ್ಟ ಜಾಗ, ರೋಡ್ ಸೈಡ್ ಕನೆಕ್ಟ್, ಮತ್ತೆ ಈಚೆ ಸೈಡ್ ನಿಮಗೆ ನೀರಿನ ಸ್ರೋತ ಉಂಟು. ಮಾರ್ಚ್ ಎಂಡ್ ತನಕ ನೀರಿನ ಮಟ್ಟಕ್ಕೆ ಏನೂ ತೊಂದರೆ ಇಲ್ಲ. ಈಗ ನಮ್ಗೆ ಯೂಶಲಿ ರಿವರ್ ಸೈಡ್ ಪ್ರಾಪರ್ಟೀಸ್ ಅಂತ ನನ್ನ ಕ್ಲೈಂಟ್ಸ್ ಗಳು ತಗೊಳ್ಲಿಕ್ಕೆ ಅಂತ ಹೋಗ್ಬೇಕಾದ್ರೆ ಒಂದು ದೊಡ್ಡ ಪ್ರಾಬ್ಲಮ್ ಏನಾಗ್ತದೆ ಅಂತ ಹೇಳಿದ್ರೆ ಮಕ್ಕಳಿಗೆ ಆಡ್ಲಿಕ್ಕೆ ಸಿಕ್ಕಾಪಟ್ಟೆ ರಿಸ್ಕ್, ನೀರಿನ ಸೆಳೆತ ಅಂತ ಇರ್ತದೆ. ಬಟ್ ಇದು ನಿಮಗೊಂದು ಪೀಕ್ ನೀರ್ ಅಂತ ಹೇಳಿದ್ರೆ ಇಷ್ಟು ಲೆವೆಲ್ ಇದು ಮಟ್ಟದ ಅಂತ ಇರ್ತದೆ. ನಾನು ಅದಕ್ಕೆ ನಿಮಗೆ ಬೇಕಂತ ನಡ್ಕೊಂಡು ತೋರಿಸ್ತಾ ಇದ್ದೇನೆ ಎಷ್ಟು ಸೇಫ್ ಅಂತ ಹೇಳಿ. ಸೊ 28 ಲಕ್ಷದಲ್ಲಿ ಈ ಟೈಮಲ್ಲಿ ನಿಮಗೊಂದು ಟೊಯೋಟಾದ ಟಾಪ್ ಎಂಡ್ ಕಾರ್ ಸಹ ಬರುದಿಲ್ಲ. ಅಂಥದ್ರಲ್ಲಿ ರೋಡಿಗೆ ತಾಕೊಂಡಿರುವ ಕೊಲ್ಲೂರು ಮೂಕಾಂಬಿಕಾ ದೇವಸ್ಥಾನದಿಂದ ಕೇವಲ 23 ಕಿಲೋಮೀಟರ್ದಲ್ಲಿ ಇರುವಂತಹ ಒಂದು ಜಾಗ ವಿತ್ ವಾಟರ್ ಸೋರ್ಸ್ ಕನೆಕ್ಟೆಡ್, ಅಪರೂಪಕ್ಕೆ ಅಂತಾನೆ ಹೇಳ್ಬೋದು. ಸೊ ಇದೊಂದು ಕ್ಲೋಸ್ ಲೂಪ್ ಸಿಸ್ಟಮ್. ಇದರದ್ದು ಒರಿಜಿನಲ್ ಡಾಕ್ಯುಮೆಂಟ್ ನನ್ನ ಆಫೀಸಲ್ಲಿ ಇದೆ, ಲೀಗಲಿ ವೆರಿಫೈಡ್ ಆಗಿದೆ. ಸೊ ಯಾರ್ಯಾರಿಗೆ ಪ್ರಾಪರ್ಟಿಯಲ್ಲಿ ಇಂಟ್ರೆಸ್ಟ್ ಉಂಟು, ಈಗ ಕೆಲವರು ಏನ್ ಮಾಡಿ ನನ್ನ ಪ್ರಾಪರ್ಟಿ ಕೆಲವು ಪ್ರೈಸ್ ಎಷ್ಟು ಸಣ್ಣದಿರುತ್ತೆ ಅಂತ ಹೇಳಿದ್ರೆ ಕೆಲವರು ಡೈರೆಕ್ಟ್ ನನಗೆ ಅಕೌಂಟಿಗೆ ಅಂತ ಹಾಕಿದ್ರು, ಫೋನ್ ಪೇ ಇದು ಅಂತ ವಾಟ್ಸ್ಆಪ್ ಮೂಲಕ ಇಂಟ್ರಾಕ್ಟ್ ಮಾಡಿ ನಾನು ಆ ಪ್ರಾಪರ್ಟಿ ಆಗ ಅವ್ರಿಗೆ ಅಂತ ಬುಕಿಂಗ್ ಅಂತ ಹಿಡ್ಕೊಳ್ತೇನೆ, ಬೇರೆ ಕ್ಲೈಂಟಿಗೆ ತೋರಿಸ್ಲಿಕ್ಕೆ ಹೋಗುದಿಲ್ಲ. ಈ ಪ್ರಾಪರ್ಟಿಗೆ ಸಹ ನಾನು ಅದೇ ಆಪ್ಷನ್ ಅಂತ ಕೊಡ್ತಾ ಇದ್ದೇನೆ. ಯಾಕಂದ್ರೆ ಆಲ್ ಓವರ್ ಕಂಟ್ರಿ ನನ್ನ ಚಾನಲ್ ನೋಡ್ತಾರೆ, ಎರಡು ಭಾಷೆಯಲ್ಲಿ ಬರ್ತಿರೋದು ಇಂಗ್ಲೀಷ್ ಮತ್ತು ಕನ್ನಡದಿಂದ, ರೀಚ್ ಸ್ವಲ್ಪ ಜಾಸ್ತಿ ಇದೆ. ಮತ್ತೆ ಬಜೆಟ್ಸ್ ಲೋ ಆಗಿರೋದ್ರಿಂದ ಅಫ್ಕೋರ್ಸ್ ಡಾಕ್ಯುಮೆಂಟ್ಸ್ ಲೀಗಲಿ ವೆರಿಫೈ ಆಗಿರೋದ್ರಿಂದ ಇದಕ್ಕೆ ಡಿಮಾಂಡ್ ಆಬ್ವಿಯಸ್ಲಿ ಜಾಸ್ತಿ ಅಂತ ಇರ್ತದೆ. ಸೊ ಯಾರ್ಯಾರಿಗೆ ಒಂದು ಫಾರ್ಮ್ ಹೌಸ್ ಅಂತ ಮಾಡ್ಬೇಕು, ಈಗ ನೀವು ಎಣಿಸ್ತೀರಿ ಈ ಜಾಗ ತಕೊಂಡು ಮನೆಯಲ್ಲಿ ಯಾರು ಕಟ್ಟಬೇಕು, ಈ ಜಾಗ ತಕೊಂಡ ಮೇಲೆ ನಿಮಗೆ ಮನೆ ಕಟ್ಟೋದ್ರಿಂದ, ಬೇಲಿ ಹಾಕೋದ್ರಿಂದ, ಪಾಗರ ಕಟ್ಟೋದ್ರಿಂದ ಹಿಡಿದು ಎಲ್ಲವೂ ನನ್ನ ಟೀಮ್ ಇದೆ, ನಾವೆಲ್ಲ ಮಾಡಿ ಕೊಡ್ತೇವೆ ಹಾಗಂತೇಳಿ, ಸರಿಯಾ? ಈ ಪ್ರಾಪರ್ಟಿಯಲ್ಲಿ ನಾನು ಕ್ಲೋಸ್ ಲೂಪ್ ಸಿಸ್ಟಮ್ ಮಾಡಿದ್ದೇನೆ ಅಂದ್ರೆ ಓನರ್ ಮತ್ತೆ ನಾನು ಬಿಟ್ಟು ಈ ಪ್ರಾಪರ್ಟಿಗೆ ಯಾವುದೇ ಬೇರೆ ಥರ್ಡ್ ಪಾರ್ಟಿ ಕ್ಲೈಂಟ್ಸ್ ನಾವು ಎಂಟರ್ಟೈನ್ ಮಾಡ್ಲಿಕ್ಕೆ ಬಿಡುದಿಲ್ಲ. ಇದರದ್ದು ಒರಿಜಿನಲ್ ಡಾಕ್ಯುಮೆಂಟ್ಸ್ ನನ್ನ ಆಫೀಸಲ್ಲೇ ಇದೆ, ಡಾಕ್ಯುಮೆಂಟ್ಸ್ ಆಲ್ರೆಡಿ ಲೀಗಲಿ ವೆರಿಫೈ ಆಗಿದೆ, ರೆಡಿ ಫಾರ್ ರಿಜಿಸ್ಟ್ರೇಷನ್. ಸೊ ಯಾರ್ಯಾರಿಗೆ ಪ್ರಾಪರ್ಟಿಯಲ್ಲಿ ನಿಜವಾಗ್ಲೂ ಇಂಟ್ರೆಸ್ಟ್ ಉಂಟು ತಕೊಳ್ಬೇಕು, ಒಂದು ಫಾರ್ಮ್ ಹೌಸ್ ಅಲ್ಲಿ ತಮ್ಮ ಆಪ್ತರೊಡನೆಯಲ್ಲಿ ಕಾಲ ಕಳಿಬೇಕು ಅಂತ ಇಷ್ಟ ಇರೋರು ಕಾಲ್ ಮಾಡಿ 8050814433. ನಾನು ನಿಮಗೆ ಮುಂದಿನ ವಿಡಿಯೋಗಳು ಸಿಗ್ತೇನೆ ಇನ್ನಷ್ಟು ಹೊಸ ವಿಡಿಯೋಗಳೊಂದಿಗೆ. ಅಲ್ಲಿ ತನಕ ಟೇಕ್ ಕೇರ್ ಫ್ರೆಂಡ್ಸ್.